ನಮಸ್ಕಾರ. ನಾವು ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ಕೂಡ ಎರಡು ವರ್ಗದ ಜನರನ್ನು ನೋಡ್ತೀವಿ. ಒಂದು ಇದ್ದವರು, ಇನ್ನೊಂದು ಇಲ್ಲಾರ್ದವರು. ಇದ್ದವರು ಒಂದು ಗುಂಪಾದ್ರೆ ಇಲ್ಲಾರ್ದವ್ರದ್ದು ಒಂದು ಗುಂಪು ಇರ್ತದೆ. ಪ್ರಪಂಚದ ಯಾವುದೇ ಮೂಲೆಗೆ ಹೋಗಲಿ, ಯಾವುದೇ ದೇಶ ತಗೋರಿ, ಯಾವುದೇ ವರ್ಗದವ್ರಿಗೆ ತಗೋರಿ, ಆ ವರ್ಗದೊಳಗೆ ಇದ್ದವ್ರನ್ನೂ ಇರ್ತಾರೆ, ಇಲ್ಲಾರ್ದವ್ರು ಇರ್ತಾರೆ. ಇದ್ದವ್ರು ಕಡಿಮೆ, ಇಲ್ಲಾರ್ದವ್ರು ಹೆಚ್ಚಿಗೆ ಇರ್ತಾರೆ. ಸಂಪತ್ತಿನ ಸಂಗ್ರಹದಲ್ಲಿ ಉಳ್ಳವರು ಭಾಳಷ್ಟು ಅದಾರ, ಖಾಲಿ ಇರೋರು ಭಾಳಷ್ಟು ಅದಾರ. ಉಳ್ಳೋರ್ಕ್ಕಿಂತಲೂ ಖಾಲಿ ಇರೋರು ಭಾಳ ಅದಾರ. ಕೆಲವೊಂದು ದೇಶ ಶ್ರೀಮಂತವಾಗಿರ್ಬೋದು, ಅಲ್ಲಿ ಕೂಡ ಬಡವರು ಸಾಕಷ್ಟು ಅದಾರ. ಅಲ್ಲಿ ಉಳ್ಳೋರು ಜಾಸ್ತಿ ಅದಾರ ನಿಜ, ಆದರೆ ಅಲ್ಲಿ ಕೂಡ ಬಡವರು ಇದ್ದಾರೆ. ಕೆಲವೊಂದು ದೇಶ ಬಡವರು ಇರ್ಬೋದು, ಬಡತನದಲ್ಲಿರ್ಬೋದು, ಆದರೆ ಆ ದೇಶದಲ್ಲಿ ಕೂಡ ಸಾಕಷ್ಟು ಶ್ರೀಮಂತರಿರ್ತಾರೆ. ಇಲ್ಲಿ ಇದ್ದವರು ಮತ್ತು ಇಲ್ಲದವ್ರ ಮಧ್ಯದಲ್ಲಿ ಏನು ವ್ಯತ್ಯಾಸ ಅಂದ್ರೆ, ಇದ್ದವ್ರಿಗೆ ಅನ್ನಿಸ್ತಿರ್ತದ ನಾ ಇನ್ನೊಬ್ರಿಗೆ ಕೊಟ್ಟನೆ ಅಂದ್ರೆ ನಂಬಲ್ಲಿ ಇದ್ದಿದ್ದು ಕಡಿಮೆ ಆಗ್ತದೆ ಅನ್ನೋ ಒಂದು ಭಾವ ಅವ್ರದ್ದು. ಇಲ್ಲಿ ಇಲ್ಲಾರ್ದವ್ರು ಏನಾದ್ರ ಮತ್ತೊಬ್ರಿಗೆ ಕೊಡ್ತಿರ್ತಾರೆ. ಅವ್ರು ಯಾಕೆ ಕೊಡ್ತಾರ ಅನ್ನೋದು ಕೂಡ ಬಹಳ ಮುಖ್ಯ. ಇದ್ದವ್ರಿಗೆ ಜಾಸ್ತಿ ಕೊಡೋ ಕೆಲಸ ಮಾಡೋದಿಲ್ಲ, ಕೊಡುವುದೇನಿದ್ರು ಇಲ್ಲಾರ್ದವರೇ ಕೊಡೋರು. ಅವ್ರ ಬಲ್ಲಿ ಇರಲ್ಲ, ಆದ್ರೂ ಕೊಡೋ ಮನಸ್ಸು ಸಾಕಷ್ಟು ಇರ್ತದ. ತಮ್ಮಲ್ಲಿ ಏನಿರ್ತದ ಅಷ್ಟರಲ್ಲಿ ಹಂಚ್ಕೊಂಡು ತಿನ್ನುವ ಭಾವ ಅವರಲ್ಲಿ ಇರ್ತದೆ. ಆ ಒಂದು ದೊಡ್ಡ ಗುಣ ಅವರಲ್ಲಿ ಇರ್ತದೆ. ಅದೇ ಉಳ್ಳವರ ಹತ್ರ ಆ ದೊಡ್ಡ ಗುಣ ತುಂಬಾ ಕಡಿಮೆ. ಎಲ್ಲೋ ಅಪರೂಪಕ್ಕೊಬ್ಬರು ಅಪವಾದ ಇರ್ಬೋದು, ಇದ್ದವರು ಕೂಡ ಕೊಡ್ತಾರೆ. ಆದರೆ ಬಹಳಷ್ಟು ಜನ ವಿಚಾರ ಮಾಡ್ತಾರೆ, ಯಾರು ಅದ ಅವ್ರು ಏನು ವಿಚಾರ ಮಾಡ್ತಾರೆ, ನಾ ಕೊಟ್ಟನೆ ಅಂದ್ರೆ ನಾನು ಕಡಿಮೆ ಅಂತಂದ್ರೆ ಹೆಂಗಪ್ಪ ಅನ್ನೋ ಒಂದು ವಿಚಾರ, ಆತಂಕ ಅವ್ರ ಮನಸ್ಸನ್ನ ಕಾಡ್ತಾ ಇರ್ತದೆ. ಅದೇ ಇಲ್ಲಾರ್ದವರು ತಮ್ಮಲ್ಲಿ ಏನೋ ಅಲ್ಪ ಸ್ವಲ್ಪ ಇರ್ತದ, ಅದನ್ನೇ ಕೊಟ್ಬಿಡ್ತಾರೆ. ಯಾಕೆ ಕೊಡ್ತಾರೆ ಅಂದ್ರೆ ಅವ್ರಿಗೊಂದು ಬಲವಾದ ನಂಬಿಕೆ ಇದೆ, ಅವರಲ್ಲಿ ಒಂದು ಬಲವಾದ ನಂಬಿಕೆ ಇದೆ. ಏನು ಅಂದ್ರೆ, ನಾವು ಕೊಟ್ರೆ ನಮಗೆ ಭಗವಂತ ಕೊಟ್ಟೆ ಕೊಡ್ತಾನಂತೆ, ಭಗವಂತ ನಮ್ಗೆ ಕೊಟ್ಟೆ ಕೊಡ್ತಾನೆ ಅನ್ನುವ ಒಂದು ಬಲವಾದ ನಂಬಿಕೆ ಅವರಲ್ಲಿ ಇದೆ. ಆ ನಂಬಿಕೆಯಿಂದಾಗಿ ಅವ್ರು ಏನು ಮಾಡ್ತಾರೆ ಅಂದ್ರೆ, ತಮ್ಮಲ್ಲಿದ್ದದ್ದನ್ನು ಮತ್ತೊಬ್ರಿಗೆ ಕೊಡ್ತಿರ್ತಾರೆ.
ಆ ಕೊಡುವಿಕೆಯಿಂದಾಗಿ ಅವರು ಖುಷಿಯಿಂದ ಇರ್ತಾರೆ. ಯಾವುದೇ ಮನಸ್ಸಿನ ಸಂಕೋಚ, ಯಾವುದೇ ಒಂದು ನೋವು ಇಲ್ಲ. ಅವ್ರಿಗೆ ಇನ್ನೊಬ್ಬರ ಕಷ್ಟ ಸರಿಯಾಗಿ ಅರ್ಥ ಆಗ್ತದೆ. ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕು ನಮ್ಮ ಮನಸ್ಸು ತುಂಬಿ ಬರ್ತಿರ್ತದೆ. ಅದಕ್ಕಾಗಿ ಅವರು ತಮ್ಮಲ್ಲಿದ್ದದ್ದನ್ನ ಇತರರಿಗೆ ಕೊಡುವುದರಲ್ಲೇ ಖುಷಿ ಕಾಣ್ತಾರೆ. ಅಂಥವ್ರನ್ನ ನಾವು ಇಲ್ಲಾರ್ದವ್ರು ಅಂತೇಳಿ ಕೀಳಾಗಿ ನೋಡ್ತಿರ್ತೀವಿ ಒಂದೊಂದು ಬಾರಿ. ಅದು ಆಗ್ಬಾರ್ದು. ಉಳ್ಳೋರು ಏನೋ ನಮ್ಗೆ ಸಹಾಯ ಮಾಡ್ತಾರಪ್ಪ, ಮುಂದೆ ನಮ್ಗೆ ಕೊಡ್ತಾರ ಅಂತ ನಾವು ತಿಳ್ಕೊತೀವಿ. ಯಾರ ಬಲ್ಲಿ ಯಾರು ಅವ್ರು ಕೊಡ್ತಾರ ಅಂತ ತಿಳ್ಕೊತೀವಿ, ಆದ್ರೆ ಅವ್ರು ಕೊಡೋದಿಲ್ಲ. ಮತ್ತು ನಮ್ಗಾಗೋರು ನಮ್ಮವರೇ. ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅವರನ್ನು ಗೌರವದಿಂದ ನೋಡೋದು, ಇವರನ್ನ ಕೀಳಾಗಿ ನೋಡೋದು, ಮಾಡೋ ಕೆಲಸ ಮಾಡಬಾರ್ದು. ಯಾಕಂದ್ರೆ ನಮ್ಗೆ ಆಗೋರು ಇವರೇ. ಮತ್ತು ಇದು ಖುಷಿ ಖುಷಿಯಾಗಿರೋರು ಯಾರಪ್ಪ? ಅವರಷ್ಟು ಉಳ್ಳೋರು ಅದಾರ, ಕೊಟ್ಟರೆ ಕಡಿಮೆ ಆಗ್ತದ ನಮ್ಮ ಭಾವ ಅವರಲ್ಲಿ ಅದ, ಅವರ ಖುಷಿ ಅದಾರ, ಸಂತೋಷವಾಗಿ ಸಂತೃಪ್ತಿಯಿಂದಿದ್ದಾರ? ಇಲ್ಲ. ಯಾರು ಸಂತೋಷವಾಗಿ ಅದಾರ ಅಂದ್ರ ಹೆಚ್ಚು ಗಳಿಸುವವರು ಸಂತೋಷವಾಗಿರತಕ್ಕಂಥ ಜನರಲ್ಲ. ಯಾರು ಹೆಚ್ಚು ಹಂಚ್ತಾರ ಅವ್ರು ಹೆಚ್ಚು ಖುಷಿಯಿಂದ ಇರ್ತಾರೆ. ಕೂಡಿಡೋರು ಖುಷಿಯಿಂದ ಇರಲ್ಲ, ಅವ್ರಿಗೆ ಚಿಂತೆನೇ ಆಗ್ತದೆ. ಎಷ್ಟು ಕೂಡಿಟ್ರು ಅದಕ್ಕೊಂದಿಷ್ಟು ಕಡಿಮೆ ಬೀಳ್ತಿರ್ತದೆ. ಆ ಕಡಿಮೆ ಬಿದ್ದದ್ದನ್ನ ತುಂಬಕ್ಕೆ ಅವ್ರು ನೋಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಆದ್ರೆ ಯಾರು ಹಂಚ್ತಿರ್ತಾರಲ್ಲ ಅವರಿಲ್ಲ, ಹಾಯಾಗಿರ್ತಾರೆ, ಖುಷಿಯಿಂದ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವುದೂ ಚಿಂತೆ ಇಲ್ಲ. ಬಂದದ ಒಂದಿಷ್ಟು ಹಂಚ್ಕೊಳ್ತೀನಿ ನಾನು, ಮತ್ತೊಬ್ರಿಗೆ ಸಹಾಯ ಆಗಲಿ, ನನಗೆ ಹೆಂಗಾದ್ರೂ ಭಗವಂತ ಕೊಡ್ತಾನ ಅನ್ನೋ ನಂಬಿಕೆ ಅವರಲ್ಲಿ ಇರ್ತದೆ. ಅದಕ್ಕೆ ಇದ್ದವರು ಇನ್ನೊಬ್ಬರಿಗೆ ಕೊಟ್ಟರೆ ತಮ್ಮಲ್ಲಿ ಕಡಿಮೆ ಆಗ್ತದಂತ ಭಾವ ಇದ್ರೆ, ಇರದವ್ರು ಏನು ಮಾಡ್ತಾರೆ, ಇನ್ನೊಬ್ರಿಗೆ ಕೊಟ್ರೆ ಭಗವಂತ ನಮ್ಗೆ ಕೊಡ್ತಾನ ಅನ್ನೋ ಭಾವ ಅವ್ರ ಭರವಸೆ ಅವರಲ್ಲಿ ಇರ್ತದ. ಅದಕ್ಕಾಗಿ ಅವರು ಕೊಡೋದ್ರಾಗ ಆನಂದ ಕಾಣ್ಕೊತಾರೆ. ಕೊಡುವುದರಲ್ಲಿ ನಿಜವಾಗ್ಲೂ ಖುಷಿ ಇದೆ. ನಾವು ಬೇರೆಯವ್ರಿಂದ ಪಡೆಯೋದ್ರಲ್ಲಿ ಖುಷಿ ಇಲ್ಲ, ಬೇರೆಯವ್ರಿಗೆ ಕೊಡುವುದರಲ್ಲಿ ಖುಷಿ ಅದ. ಕೊಡೋಕ್ಕಿಂತ ಮೊದಲು ಕೊಡುವ ಅರ್ಹತೆಯನ್ನು ನಾವು ಗಳಿಸ್ಬೇಕು.
ಕೊಡುವ ಅರ್ಹತೆ ನಮಗೆ ಬಂದ ನಂತರನೇ ನಾವು ಕೊಡೋಕೆ ಶುರು ಮಾಡ್ಬೇಕು. ಇಲ್ಲ ನಾವು ಬಿಡೋ ಪರಿಸ್ಥಿತಿ ಬರ್ತದೆ. ಎಲ್ಲರ ಹತ್ರ ನಾವು ಬಿಡಬೇಕಾಗ್ತದೆ. ಒಂದಿಷ್ಟು ನಮ್ಮ ಶ್ರಮದಿಂದ ಏನಾದರೂ ಒಂದಿಷ್ಟು ನಾವು ಪಡ್ಕೊಂಡೇವು ಅಂದ್ರೆ ಆ ಪಡ್ಕೊಂಡಿದ್ರೆ ಒಂದಿಷ್ಟು ಕೊಡೋ ಕೆಲಸ ಆಗ್ತದೆ. ಪಡ್ಕೊಂಡಿದ್ರೆ ಕೊಡೋ ಕೆಲಸ ಆಯಿತು ಅಂದ್ರೆ ಮತ್ತೆ ಹೆಚ್ಚೆಚ್ಚು ಪಡ್ಕೋಕೆ ಶುರು ಮಾಡ್ತೀವಿ. ಹೆಚ್ಚೆಚ್ಚು ಬಂದಷ್ಟು ಹೆಚ್ಚೆಚ್ಚು ಹಂಚ್ಕೊಂತ ಹೋದಷ್ಟು ಮತ್ತೆ ಹೆಚ್ಚೆಚ್ಚು ಬರ್ತದೆ. ಅದೇ ನಾವು ಹೆಚ್ಚೆಚ್ಚು ಕೂಡಿಡ್ತಾ ಹೋದೆವು ಅಂದ್ರೆ ಅದರಿಂದ ನಮಗೇನು ಖುಷಿ ಸಿಗಲ್ಲ, ಬರೀ ಚಿಂತೆ ಹೆಚ್ಚಿಗೆ ಆಗ್ತದೆ. ಅದನ್ನು ಕಾಪಾಡುವ ಚಿಂತೆ ಒಂದು ಕಡೆ, ಆದರೆ ಅದನ್ನು ಮತ್ತಷ್ಟು ಬೆಳೆಸುವ ಚಿಂತೆ ಇನ್ನೊಂದು ಕಡೆ. ಬೆಳೆಸಿ ಕಾಪಾಡಿ ಬೆಳೆಸಿ ಆದ ನಂತರ ಬಿಟ್ಟು ಹೋಗೋದು ಒಂದು ಚಿಂತೆ ಶುರುವಾಗ್ತದೆ. ಈ ರೀತಿ ಕೂಡಿಡೋದ್ರಿಂದ ನಷ್ಟವೇ ಹೊರತು ಲಾಭ ಇಲ್ಲ. ಒಂದು ನಾವು ಗಳಿಸ್ಬೇಕು, ಗಳಿಸೋದಂತೂ ಅದು ಮಾಡಬೇಕಾದಂಥ ಕೆಲಸನೇ. ಗಳಿಸಿದ ನಂತರ ಬಳಸ್ಬೇಕು, ಇಲ್ಲ ಹಂಚ್ಬೇಕು. ಒಂದಿಷ್ಟು ಬಳಸ್ಬೇಕು, ಒಂದಿಷ್ಟು ಹಂಚ್ಬೇಕು. ಅಂದಾಗ ಮಾತ್ರ ಅದು ಸಾರ್ಥಕ ಗಳಿಕೆ ಆಗ್ತದೆ ಅವಾಗ. ಧನ್ಯವಾದಗಳು.